ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆದಿರ್ತಕ್ಕಂಥದ್ದು. ಎದುರುಗಡೆ ಸಿಗ್ದ, ಏನಪ್ಪ ಪೊಲೀಸ್ ಇನ್ಸ್ಪೆಕ್ಟರ್ ಮುಂದೆ ಕೂತ್ಕೊಂಡಿದ್ದೆ, ನಾನು ಹೋದೆ. ನಾನು ಹೋಗಿದ ತಕ್ಷಣ ಹೇಳ್ದ, ಏಯ್ ನೋಡಪ್ಪ, ನಾನೇನಾದ್ರೂ ನಿನಗೆ ಈ ರೀತಿ ನೀನೇನು ಕಂಪ್ಲೇಂಟ್ ಕೊಟ್ಟಿದ್ದೆಲ್ಲ, ಇದ್ರಲ್ಲಿ ಏನಾದ್ರೂ ಒಂದು ಸೂಜಿ ಮನೆಯಷ್ಟೇನಾದ್ರೂ ಸತ್ಯ ಇದೆಯೇನ್ರಿ ಅಂತ ಕೇಳಿದೆ. ಇದೇನ್ರಿ, ನಾಚಿಕೆ ಆಗಲ್ಲ ನಿನಗೆ, ಮಾನ ಮರ್ಯಾದೆ ಆಗಲ್ಲ ನಿನಗೆ, ಈ ರೀತಿ ಒಂದು ಸುಳ್ಳು ಕಂಪ್ಲೇಂಟ್ ಕೊಡ್ತೀಯಲ್ಲ ನೀನು, ಇದುವರೆಗೂ ನಾನು ನಿನಗೆ ಸಾರ್ ಅಂತ ಕರಿತಾ ಇದ್ದೆ, ಸೊ ನೀನೊಬ್ಬ ಮನುಷ್ಯನ ಅಂತೇಳಿ ನಿನ್ನೆ ಪೊಲೀಸ್ ಅಧಿಕಾರಿಗಳ ಮುಂದೆ ನಾನು ಬೈದೆ. ಅವ್ರಿಗೆ ಕೇಳಿದೆ, ಏನ್ ಬೈದಿದ್ದೆ ಅಂತಂದ್ರೆ ಈ ರೀತಿ ಮಾಡಿದ್ಯಲ್ಲಪ್ಪ ಅಂತ ಕೇಳಿದ್ದು. ಈ ರೀತಿ ನಡ್ಕಂತಿಯಲ್ಲ, ನೀನು ಒಬ್ಬ ಮಾಧ್ಯಮ ಅಂತೇಳಿ ಒಂದು ಮಾಧ್ಯಮದ ಓನರು ಅಂತ ನಾನು ನಿನ್ಗೆ ಗೌರವ ಕೊಡ್ತಿದ್ದೆ, ನೀನ್ ಇಷ್ಟೊಂದು ನೀಚ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿದು ನೀನು ಮಾಡಿದ್ಯಲ್ಲ ಸರಿನಾ ಅಂತ. ಸರ್, ಆ ಮನುಷ್ಯ ಹೇಳ್ತಾನೆ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ, ಅಯ್ಯೋ ನಾನು I am helpless, ನನ್ಗೆ ಯಾವ್ದೋ ಪ್ರೆಷರ್ ಇದೆ, ನನ್ಗೆ ಯಾವ್ದೋ ಪ್ರೆಷರ್ ಇದೆ, ಹಾಗಾಗಿ ನಾನು ಅಂತ. ಏ ಹೇಳಪ್ಪ, ಅಲ್ಲಿ ಇನ್ಸ್ಪೆಕ್ಟರ್ ಇದ್ದಾರೆ, ನಾನು ನೋಡಿಸ್ದೆ ಇನ್ಸ್ಪೆಕ್ಟರ್ಗೆ ಅವನು ಸಮ್ಮುಖದಲ್ಲೇ ಸರ್ ಇದಿಷ್ಟು ನಡೆದಿದ್ದು. ಅವನು ಇಲ್ಲದೆ ನೋಡಿ, 10 ಏಪ್ರಿಲ್ 2022 21ರಲ್ಲಿ ಅವನು ನನಗೆ ನನ್ಗೆ ಗೊತ್ತಾಗಿರುತ್ತೆ ಪರಿಚಯ ಮಾಡಿಸಿದ್ದು. ನೋಡಿ ಇಲ್ಲಿ ಒಂದೇ ಸೆಕೆಂಡ್ ಸರ್, 10 ಏಪ್ರಿಲ್ 2022 ನನಗೆ ಆ ಮನುಷ್ಯ ಒಂದು ಮೆಸೇಜ್ ಕೊಡ್ತಾನೆ, ಏನು 17 ರಿಸೆಪ್ಷನ್ ಸಂಡೇ ಪ್ಲೀಸ್. ನನಗೆ ಒಂದೇ ಒಂದು ಸಾರ್. ಆಮೇಲೆ ಈ ಫೋನು 2019ರಲ್ಲಿ ತಗೊಂಡ್ರೆ ಫೋನು, ನಾನು 2019ರಿಂದ ಇವತ್ತವರೆಗೂ ಇದೇ ಫೋನ್ ಇದೆ. ಇವತ್ತು ಟೆಕ್ನಾಲಜಿ ಎಷ್ಟು ಇಂಪ್ರೂವ್ಮೆಂಟ್ ಇದೆ ಅಂತ ನಿಮ್ಗೆಲ್ಲ ಗೊತ್ತು. ನಾನೇನು ಆ ಮನುಷ್ಯನ ಮೆಸೇಜ್ ಕಳ್ಸಿದ್ದೀನಿ, ಆ ಮನುಷ್ಯ ನನ್ಗೇನ್ ಮೆಸೇಜ್ ಕಳ್ಸಿದ್ದಾನೆ ಸಂಪೂರ್ಣವಾಗಿ ಇಲ್ಲಿದೆ. ಒಂದೇ ಒಂದು ಮೆಸೇಜ್ ಡಿಲೀಟ್ ಮಾಡಿಲ್ಲ. ನಾನು ನಿನ್ನೆ ತಗೊಂಡೋಗಿ ಆ ಮನುಷ್ಯನ ಸಮ್ಮುಖದಲ್ಲೇ ತಗೊಳ್ರಿ, 3 ಫೋನ್ ಇದ್ದು ಅವನ ಹತ್ರ, ಏಯ್ ಆ 3 ಫೋನ್ ತಗೊಳ್ಳಿ, ನಂದು ತಗೊಳ್ಳಿ, ನಂದು FIR ಮಾಡಿ, ಅವ್ರದ್ದು FIR ಮಾಡಿ ತಗೊಳ್ಳಿ ಅಂತ ಇನ್ಸ್ಪೆಕ್ಟರ್ಗೆ ಕೈಗೆ ತಗೊಳ್ಳಿ, ನಂದು ತನಿಖೆ ಮಾಡಿ ದಯವಿಟ್ಟು. ಯಾವ ಕಾರಣಕ್ಕೂ ಇದರಲ್ಲಿ ಹಿಂದೆ ಸರಿ ಅಂತ ಪ್ರಶ್ನೆ ಇಲ್ಲ. ನಾನೇನಾದ್ರೂ ಈಗ ಟೆಕ್ನಿಕಲ್ ಎಷ್ಟು ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗಿದೆ ಅಂತ ತಮಗೂ ಗೊತ್ತು. ನಾನೇನಾದ್ರೂ ಆಮೇಲೆ ನಾನು ಹೇಳ್ತಾನೆ ಆ ಮನುಷ್ಯ ಸೀರಿಯಸ್ ಅಲಿಗೇಷನ್ ಏನು, ನನ್ನ ಫೋನಲ್ಲಿ ಕುಮಾರಣ್ಣ ಹಣ ಕೇಳಿದ್ರು ಅಂತಲ್ವೇ ಸರ್, ನಾನಿರ್ತಕ್ಕಂಥ ಟವರ್ ಲೊಕೇಶನ್, ಅವ್ರಿರ್ತಕ್ಕಂಥ ಟವರ್ ಲೊಕೇಶನ್, ಆಮೇಲೆ ಅವ್ರ ಮನೇಲಿ ಆ ಮನುಷ್ಯನ ಹೇಳಿದ ನೋಡಿ, 26 ಕ್ಯಾಮ್ರಾ ಇದೆ ನನ್ನ ಮನೇಲಿ, CCTV ಅಂತ ಹೇಳಿದ್ದಾರೆ, 26 CCTV ಇದೆ ಅಂತ. ನಾನು ಆ ಮನುಷ್ಯನ್ ಕೊಟ್ಟಿರ್ತಕ್ಕಂಥದ್ದು ಇರಬೇಕು, ಫೋನ್ ಕೊಟ್ಟಿರೋದು ಮಾತಾಡ್ಲಿಕ್ಕೆ ಇರಬೇಕು, CCTV footages ಕೊಡಬೇಕು, ವಾಯ್ಸ್ ರೆಕಾರ್ಡ್ ನನ್ನ ಫೋನ್ ಕೊಟ್ಟ ಮೇಲೆ ವಾಯ್ಸ್ ರೆಕಾರ್ಡ್ ತೆಗಿಬೋದು, ಅವ್ರು ಮಾತಾಡಿರ್ತಕ್ಕಂಥದ್ದು ನಮ್ಮ ನಾಯಕರು ಮಾತಾಡಿರ್ತಕ್ಕಂಥದ್ದು ತೆಗಿಬೋದು. ಇದು ಆಯ್ತು ಸರ್ ನೋಡಿ, ಇದು ಒಂದಾಯ್ತಾ. ಆಮೇಲೆ ಇದಾದ್ಮೇಲೆ ನನಗೂ ಅವ್ರಿಗೆ ಯಾವ್ದಿಲ್ಲ. ಮತ್ತೆ 2023ರಲ್ಲಿ ಸರ್ ಮತ್ತೆ ಮಗು ಬರ್ತ್ಡೇ ಕರೀತಾನೆ ಸರ್. ಅದಾದ್ಮೇಲೆ ನೋಡಿ ಸರ್, ಒಂದು ಅಡ್ರೆಸ್ ನೋಡಿ, ಅವರೇ ಕಳ್ಸಿರ್ತಕ್ಕಂಥದ್ದು, ನಾನೇ ಅದು ಕಳ್ಸಿರೋದಲ್ಲ. ಪ್ರಜಾ ಟಿವಿ ಮತ್ತೆ ಸಮಯ ಟಿವಿ ಮಾಲೀಕ ಆತ್ಮೀಯರೇ, ನನ್ನ ಸ್ನೇಹಿತ ರವಿಕುಮಾರ್ ಗಣಿಗ ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿದ್ದಾರೆ. ಇವರಿಗೆ ಒಂದು ಸ್ನೇಹಕೂಟವನ್ನು ಏರ್ಪಡಿಸಿದ್ದಾನೆ. ನನಗೆ ನನ್ನ ಆತ್ಮೀಯರು ಬಳಗದಲ್ಲಿರುವ ನೀವು ಸ್ನೇಹ ಸಮ್ಮೇಳನದಲ್ಲಿ ಭಾಗಿಯಾಗಬೇಕು. ಆಮೇಲೆ 24ರಂದು 7 ಗಂಟೆಗೆ ಬರಬೇಕು ಅಂತ ಇನ್ವಿಟೇಷನ್ ಕೊಟ್ಟಿರ್ತಕ್ಕಂಥದ್ದು. ಡೆಲೀಟ್ ಮಾಡಿಲ್ಲ, ಇದೆ. ಇದಾಯ್ತು. ಅದಾದ್ಮೇಲೆ ಸರ್ ಅವರೇ ನನಗೆ ಫೋನ್ ಮಾಡಿರ್ತಕ್ಕಂಥದ್ದು, ಮಿಸ್ ಕಾಲ್ ಇದೆ, ಫೋನ್ ಮಾಡಿರ್ತಕ್ಕಂಥದ್ದು ಏನ್ ಡೆಲೀಟ್ ಆಗಿಲ್ಲ. 1 ಜನವರಿ 2024 ಹ್ಯಾಪಿ ನ್ಯೂ ಇಯರ್ ಅಂತ ಮೆಸೇಜ್ ಕಳಿಸ್ತಾರೆ, ಇದೆ 24ರಲ್ಲಿ. ಅದಾಯ್ತು. ಮತ್ತೆ ಸ್ಯಾಟರ್ಡೆ 24 ಆಗಸ್ಟ್ ನಾನು ನಮ್ಮ ಎಲ್ಲ ಪತ್ರಿಕೆಗಳಲ್ಲೂ ಬಂದಿದೆ, ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ಕಳಿಸಿದ್ದೀನಿ, ಎಲ್ಲ ಪ್ರೆಸ್ ಗ್ರೂಪಲ್ಲೂ ಕಳಿಸಿದ್ದೀನಿ. ನಾವೊಂದು ಶ್ರೀ ಬಂಡೆ ವಿನಾಯಕ ಟೆಂಪಲ್ ಅಂತೇಳಿ ನಾನೇನು ಕಟ್ಟಿದ್ದೀನಿ, ಆ ಟೆಂಪಲ್ಗೆ ತಮ್ಗೆಲ್ರಿಗೂ ನಾನು ಆಹ್ವಾನ ಕೊಟ್ಟಿದ್ದೆ. ಪತ್ರಿಕಾ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೂ ತಮ್ಗೆ ಗೊತ್ತು. ಅದನ್ನ ನಾನು ನೋಡಿ ಸರ್, ಅಲ್ಲೇ ಇವ್ರ ಮನೆ ಪಕ್ಕದಲ್ಲೇನೆ ಸರ್, ಪಕ್ಕದಲ್ಲೇನೆ 3 ಜನ ನನ್ನ ಸ್ನೇಹಿತರಿದ್ದಾರೆ. DDPI Venkataram ಸಾಹೇಬ್ರು ಅಂತೇಳಿ DDPI retired ಆಗಿದ್ರು, ಮೈತ್ರಿ ಸ್ಕೂಲ್ ಓನರ್ ಅವರು ಅಲ್ಲೇ ಇರ್ತಕ್ಕಂಥದ್ದು. ಅಲ್ಲಿ ಹೋಗಿ ನಾನು ಅವ್ರಿಗೆ ಒಂದು ಇನ್ವಿಟೇಷನ್ ಕೊಟ್ಟು, ಪಕ್ಕದಲ್ಲಿ ಇನ್ನೊಬ್ರು ನನ್ನ ಸ್ನೇಹಿತರು ಶಂಕರ್ ಅಂತೇಳಿ ಅವ್ರಿಗೊಂದು ಇನ್ವಿಟೇಷನ್ ಕೊಟ್ಟು, ಇವ್ರಿಗೆ ಅಲ್ಲೇ ಫೋನ್ ಮಾಡಿ, ನಾನೇ ಫೋನ್ ಮಾಡಿ, ಸರ್ ಎಲ್ಲಿ ಅಂತ, ಸರ್ ಮನೇಲಿದ್ದೀನಿ ಬಂದ್ಬಿಡಿ ಅಂತ, ಬಂದ್ಬಿಡಿ ಅಂತಂದ್ರು. ಮಾತಾಡ್ರು, ವಾಯ್ಸ್ ರೆಕಾರ್ಡ್ ಕೇಳಿಸ್ಲಿ, ತಗೊಳ್ಳಿ. ನಾನೇನು ಮಾಮೂಲಿ ಇದೇ ಮಾಡಿದ್ದೀನಿ ನಾನು, ಇದೇನು ಯಾವುದು ಇದ್ರಲ್ಲಿ ವಾಟ್ಸಪ್ ಕರೆ ಅಲ್ಲ ಮಾಡಿದ್ದೀನಿ, ತೆಗಿಲಿ ಅವ್ರು, ತೊಂದರೆ ಇಲ್ಲ. ನಾನು ಯಾವ ಕರೆ ಮಾಡಿದ್ರು ನಾನು ದುಡ್ಡು ಕೊಟ್ಟ ಮೇಲೆ ತೆಗಿಬೋದು. ಆಮೇಲೆ ಬನ್ನಿ ಅಂತಂದ್ರು, ಹೋಗಿದ್ದೀನಿ. ಆವಾಗ ಅವ್ರೇನು ಹೇಳಿದ್ರು, ಸರ್ ನಾನೊಂದು ಸಮಯ ಇದು ಪ್ರಜಾ ಟಿವಿ ಮತ್ತೆ ಸಮಯ ನಮ್ದು ಇನ್ನೊಂದು ಬಿಲ್ಡಿಂಗ್ ಬರ್ತಾ ಇದೆ, ಸಮಯ ಚಾನಲ್ ಇನ್ನೊಂದು 2-3 ತಿಂಗಳಲ್ಲಿ ಓಪನ್ ಆಗುತ್ತೆ ಅಂತ ಹೇಳಿದ್ರು. ಆಗುತ್ತೆಲ್ಲ ನನ್ಗೆ ಗೊತ್ತಿಲ್ಲ, ಹೇಳಿದ್ರು. ಆಮೇಲೆ ಪ್ರಜಾ ಟಿವಿ ನಾನೇ ನಡೆಸ್ತಾ ಇದ್ದೀನಿ ಸರ್, ನಾನೇ ಮಾಲೀಕ ಅಂತ ಹೇಳಿದ್ರು. ಆಮೇಲೆ ನಾನು ರವಿನೂ ನನ್ನ ಫ್ರೆಂಡ್ ರವಿ ಕೇಳಿದೆ, ಏ ಇಲ್ಲ ಗುರು, ನಾನು ಒಂದು ವರ್ಷ ಕೊಟ್ಟಿದ್ದೆ, ವಾಪಸ್ ತಗೊಂಡ್ಬಿಟ್ಟಿದ್ದೀನಿ, ಈಗಿಲ್ಲ ಅಂತಂದ್ರು. ಇದು ಸತ್ಯ, ನಡೆದ್ರೆ ಸತ್ಯ ಹೇಳ್ಬೇಕು ಸರ್. ನೋಡಿ, ಅಲ್ಲೇ ಕುತ್ಕೊಂಡು, ಅವ್ರ ಪಕ್ಕದಲ್ಲೇ ಕುತ್ಕೊಂಡು ಒಂದು ಟೆಂಪಲ್ ಕಟ್ಟಬೇಕು ಅಂತಂದ್ರು. ನಮ್ಮ ಯಾರು ಶಿಲ್ಪಿ ಇದ್ದಾರಲ್ಲ, ಅವರ ನಂಬರ್ನ ಅವ್ರಿಗೆ ನಾನು ಕೊಟ್ಟು, ಅವ್ರ ನಂಬರ್ ಇದೆ ಸರ್, ಅದು ಇದೆ, ಅವ್ರ ನಂಬರ್ನ ಕೊಟ್ಟು ಸರ್ ತಗೊಳ್ಳಿ ಅಂತೇಳಿ. ನೋಡಿ, 1 ವರ್ಷ 4 ತಿಂಗಳಲ್ಲಿ ಫಿನಿಶ್ ಮಾಡಿದ್ದಾರೆ ಸರ್, ಕಲ್ ಬಿಲ್ಡಿಂಗು ತುಂಬಾ ಚೆನ್ನಾಗಿ ಬಂದಿದೆ ಅಂತೇಳಿ ಕಟ್ಟಿದ್ದೀನಿ. ನೋಡಿ, ಅದು ಪೂರ್ತಿ ಫೋಟೋಸ್ ಮಾತ್ರ ಕೊಟ್ಟಿದ್ದೀನಿ. ಮತ್ತೆ ನಾನು ನೋಡಿ ಟೆಂಪಲ್ ಫೋಟೋ ಅಷ್ಟೇ, ಒಂದು ಸ್ಕೂಲ್ ಇನಾಗ್ರೇಷನ್ ಆಗಿರೋ ಫೋಟೋ. ಆ ಮನುಷ್ಯನ ಬಗ್ಗೆ ನನಗೆ ಬೇಜಾರಾಗಿದೆ ಏನಪ್ಪಾ ಅಂತಂದ್ರೆ, ಸ್ಕೂಲ್ ಕಟ್ಲ, ನಾನು ಸ್ಕೂಲ್ ಕಟ್ಟಡ ಯಾವ್ದು ಕಟ್ತಾ ಇಲ್ಲ. ಸ್ಕೂಲ್ ಕಟ್ಟಡ ಕಟ್ಟಲಿಕ್ಕೆ 5 ಕೋಟಿ ಕೇಳಿದ್ರು. ಟೆಂಪಲ್ ಇನಾಗ್ರೇಷನ್ ಇನ್ವಿಟೇಷನ್ ಕೊಟ್ಟಿದ್ದೀನಿ ಸರ್, ಅದಕ್ಕೆ ನೋಡಿ ಟೆಂಪಲ್ದು ಲೊಕೇಶನ್ ಕಳಿಸಿದ್ದೀನಿ, ನಾನೇ ಕಳಿಸಿರ್ತಕ್ಕಂಥದ್ದು ಟೆಂಪಲ್ ಲೊಕೇಶನ್, ಬೇರೆ ಏನು ಯಾವುದು ಅಲ್ಲ, ಅದನ್ನು ಕಳಿಸಿದ್ದೀನಿ, ಅದು ಇದೆ, ಯಾವುದು ಡಿಲೀಟ್ ಆಗಿಲ್ಲ. ಆಮೇಲೆ ಆ FIR ಅಲ್ಲಿ ನೋಡಿ ನೀವು ಕಂಪ್ಲೇಂಟ್ ಅಲ್ಲಿ 30ನೇ ತಾರೀಕು, 6ನೇ ತಾರೀಕು ಮತ್ತೆ 11ನೇ ತಾರೀಕು ಅವ್ರು ಹೇಳಿದ್ದಾರೆ. ರಮೇಶ್ ಗೌಡರು ನಮಗೆ 55 ಕೋಟಿ ರೂಪಾಯಿ ಕೇಳಿದ್ರು, 50 ಕೋಟಿ ನಾಯಕರು 5 ಕೋಟಿ ರಮೇಶ್ ಗೌಡ ಕೇಳದ ಅಂತ ಹೇಳ್ತಾರೆ. ಎಂಥ ಹಸಿ ಸುಳ್ಳು ಅಂತಂದ್ರೆ ಎಂಥ ಒಂದು ಸರ್, ನಿಜವಾಗ್ಲೂ ನಾಚಿಕೆ ಆಗ್ಬೇಕು ನೋಡಿ. ಮೆಸೇಜ್ ಚಾಟ್ ಮಾಡ್ದಂತ ನೋಡಿ, ನಾನು ಹೇಳಿದ್ದೀನಿ, ಟೆಂಪಲ್ ಇದು ಕಳಿಸಿ ನೋಡಿ, ಕಳಿಸಿದ್ದೀನಿ. 13th inauguration, temple 13th inauguration come ಅಂತ ಕಳಿಸಿದ್ದೀನಿ, ಆಗೋಯ್ತು. ಅದಕ್ಕೆ ನೋಡಿ ಸರ್, ಅಡ್ವರ್ಟೈಸ್ಮೆಂಟ್ಗೆ ನಾನು ಇದು ಕಳ್ಸಿದ್ದೀನಿ, ದೇವಸ್ಥಾನದ ಇನ್ವಿಟೇಷನ್ ಕಳ್ಸಿದ್ದೀನಿ ನೋಡಿ. ಇದು 55 ಕೋಟಿ ಕೇಳಿರೋದಲ್ಲ ನೋಡಿ. ಅದಾದ್ಮೇಲೆ ಸರ್ ನೋಡಿ, ಅದಾದ್ಮೇಲೆ ವೆಡ್ನೆಸ್ಡೇ 11 ಸೆಪ್ಟೆಂಬರ್, ಒಂದೇ ಒಂದು ಮೆಸೇಜ್ ಡೆಲೀಟ್ ಆಗಿಲ್ಲ. ಅವ್ರು ಕಳಿಸ್ತಾರೆ ನೋಡಿ, ಇದ್ರದ್ದು ಅಡ್ವರ್ಟೈಸ್ಮೆಂಟ್ ನಾನು ಹೇಳ್ತೀನಿ, ಫೋನ್ ಮಾಡಿದ್ದೀನಿ ನೋಡಿ, ಸಮಯ ಇದು sir, calling back sir please, ಅವ್ರು ಕಳ್ಸಿರೋದು calling back please sir, high court in hearing sir ಅಂತ ಕಳಿಸಿದ್ದಾರೆ. ಓಕೆ ಅಂತ ಹಾಕ್ಬಿಟ್ಟಿದ್ದೀನಿ. ಇಷ್ಟೇ ನನಗೂ ಅವರು ಕಾನ್ವರ್ಸೇಷನ್ ನಡೆದಿರ್ತಕ್ಕಂಥದ್ದು. ಇದು ಬಿಟ್ರೆ ಯಾವುದೋ ಹೇಳಿದಾರಲ್ಲ, ಯಾವುದೋ ಮನೆ ಹಾಳು ಮಾಡಿರೋ ಕೆಲಸ ಇರಲಿ, ನಾನು ಈ ಪಕ್ಷದಲ್ಲಿ 1998-99 ಅಕ್ಟೋಬರ್ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನರಲ್ ಸೆಕ್ರೆಟರಿ ಆಗಿ ಯಲಹಂಕ ಕ್ಷೇತ್ರದ ಮುದ್ರಂಗೇಗೌಡರು ಅಂತ ಅಧ್ಯಕ್ಷರು, ಅವತ್ತಿನಿಂದ ಇವತ್ತವರೆಗೂ ಈ ಪಕ್ಷದಲ್ಲಿ ಬಹಳ ಸಕ್ರಿಯವಾಗಿ ಎಷ್ಟೋ ಬೇಕಾದಷ್ಟು ಚುನಾವಣೆಗಳು ಬಂದಿದೆ. ಯಾವ ಚುನಾವಣೆಯಲ್ಲೂ ಯಾವನ್ನು ಹೋಗಿ ನಾನು ಆಗ ಅಕಸ್ಮಾತ್ ಕುಮಾರಣ್ಣವ್ರು ದುಡ್ಡು ಕೇಳ್ತಾರಂತಾಗ್ಲಿ ಅಥವಾ ಪಕ್ಷದ ಚುನಾವಣೆ ಬಂದಿದೆ ದುಡ್ಡು ಕೊಡಿ ಅಂತಾಗ್ಲಿ, ಯಾವತ್ತು ಯಾವನ್ನು ಮನೆ ಬಾಗಿಲಿಗೆ ಹೋಗಿ ದುಡ್ಡು ಕೇಳಿದ ಹಿಸ್ಟ್ರಿ ಇಲ್ಲ.